ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಮ್ಮ ಸನಾತನ ಧರ್ಮದಲ್ಲಿ ಕೈಲಾಸ ಪರ್ವತದ ಮಹತ್ವ ಅದೆಂಥದ್ದು ಅನ್ನೋದು ತಿಳಿದೇ ಇದೆ. ಯುಗ ಯುಗಗಳೇ ಉರುಳಿದ್ರೂ ಕೈಲಾಸದ ಕೌತುಕ ಇನ್ನೂ ಹಾಗೇ ಇದೆ. ಆ ದೈವಿ ಶಕ್ತಿಯ ನೆಲಕ್ಕಿರೋ ಅದಮ್ಯ ಭಕ್ತಿ ಚೈತನ್ಯ ಇನ್ನೂ ದುಪ್ಪಟ್ಟಾಗೇ ಇದೆ. ಅದರಲ್ಲೂ ಇತ್ತೀಚೆಗಂತೂ ಕೈಲಾಸದ ಬಗ್ಗೆ ಕುತೂಹಲವಾದ ಸಂಗತಿಗಳನ್ನ ತಿಳಿದುಕೊಳ್ಳೋ ಹಂಬಲ ಅತಿ ಹೆಚ್ಚಾಗ್ತಿದೆ. ಯಾಕಂದ್ರೆ ಕೈಲಾಸ ಪರ್ವತ ಶ್ರೇಣಿಗಳ ಸುತ್ತ ಸುತ್ತಿಕೊಂಡಿರುವ ನೂರಾರು ದಂತಕಥೆಗಳು, ನಾನಾ ರಹಸ್ಯಗಳು ಇಂದಿಗೂ ಪ್ರತಿಯೊಂದು ಧರ್ಮವನ್ನ, ಧರ್ಮೀಯರನ್ನ ತನ್ನತ್ತ ಸೆಳೆದುಕೊಳ್ತಿದೆ. ಇದೊಂದು centre of the earth, centre of the curiosity, centre of the knowledge. ಹೀಗೆ ನಾನಾ ಬಗೆಯಾಗಿ ಅರ್ಥೈಸಿಕೊಂಡ್ರೂ ಈ ಭಾಗವೇ ಸ್ವರ್ಗ ಲೋಕಕ್ಕಿರೋ ಮಹದ್ವಾರವೆಂದು ನಾವು ನಂಬ್ತೀವಿ. ಅದಕ್ಕೆ ಶಕ್ತಿ ತುಂಬುವಂತೆ ಇತ್ತೀಚೆಗೆ ನಡೀತಿರೋ ವಿದ್ಯಮಾನಗಳೇ ಸಾಕ್ಷಿ. ಮೊದಲಿನಿಂದಲೂ ಕೈಲಾಸ ಪರ್ವತ ಮಾನವ ನಿರ್ಮಿತವೆಂದೇ ಹೇಳಲಾಗ್ತಿತ್ತು. ಕೈಲಾಸ ಪರ್ವತಕ್ಕೂ ಈಜಿಪ್ಟ್ನ ಗಿಜಾ ಪಿರಮಿಡ್ಗೂ ಅದೆಲ್ಲಿಯ ನಂಟು, ಅದೆಲ್ಲಿಯ ಸಂಬಂಧ ಅನ್ನೋದನ್ನ ತಿಳಿದುಕೊಳ್ಳೋಣ. ಈ ಮಾಹಿತಿ ನಿಜಕ್ಕೂ ಹುಬ್ಬೇರಿಸುವಂತೆ ಮಾಡುತ್ತೆ. ನಮ್ಮ ಊಹಾಪೋಹಗಳಿಗೆ ಒಂದು ಶಕ್ತಿಯನ್ನ ತುಂಬಿದಂತಾಗತ್ತೆ. ಬನ್ನಿ ಹಾಗಿದ್ರೆ ಎಲ್ಲಿಯ ಕೈಲಾಸ ಮತ್ತೆಲ್ಲಿಯ ಗಿಜಾ, ಇವೆರಡಕ್ಕೂ ಇರೋ ನಂಟೇನು ಅನ್ನೋದನ್ನ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಉತ್ತರ ಈಜಿಪ್ಟ್ನ ಗಿಜಾ ಬಳಿ ನೈಲ್ ನದಿಯ ಪಶ್ಚಿಮ ದಂಡೆಯಲ್ಲಿ ಕಲ್ಲಿನ ಪ್ರಸ್ಥಭೂಮಿಯ ಮೇಲೆ ನಿರ್ಮಿಸಲಾದ ಗಿಜಾ ಪಿರಮಿಡ್ಗಳು ಕ್ರಿಸ್ತಪೂರ್ವ ಎರಡು ಸಾವಿರದ ಐನೂರ ಎಪ್ಪತ್ತೈದರಿಂದ ಎರಡ್ ಸಾವಿರದ ನಾನ್ನೂರ ಅರವತ್ತೈದರ ಅವಧಿಯಲ್ಲಿ ನಿರ್ಮಿತವಾದವುಗಳು ಎಂದು ಇತಿಹಾಸ ಹೇಳುತ್ತೆ. ಇದನ್ನ ಗಿಜೆ ಎಂದು ಉಚ್ಚರಿಸಲಾಗುತ್ತೆ. ಈ ಪಿರಮಿಡ್ ವಿಶ್ವದ ಏಳು ಅದ್ಭುತಗಳಲ್ಲೊಂದು. ಗಿಜಾದ ಪಿರಮಿಡ್ಗಳು ಸೇರಿದಂತೆ ಮೆಂಫಿಸ್ ಪ್ರದೇಶದ ಪುರಾತನ ಅವಶೇಷಗಳನ್ನ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾಗಿ ಗುರುತಿಸಿತು. ಸುಮಾರು ನಾಲ್ಕೂವರೆ ಸಾವಿರ ವರ್ಷಗಳ ಹಿಂದೆ ನಿರ್ಮಿಸಲಾಗಿದೆ ಅನ್ನೋದು ನಮ್ಮ ಅಂದಾಜು ಬಿಟ್ಟರೆ ನಿಖರವಾಗಿ ಹೇಳೋದಕ್ಕೆ ಅಸಾಧ್ಯ. ಪುರಾತನ ಸಾಮ್ರಾಜ್ಯ ಫೇರೋ ರಾಜವಂಶಗಳ ಅವಧಿಯಲ್ಲಿ ಪ್ರಚಂಡ ಆರ್ಥಿಕ ಸಮೃದ್ಧಿ ಮತ್ತು ಸ್ಥಿರತೆಯನ್ನು ಅನುಭವಿಸಿತ್ತು. ಪುರಾತನ ಈಜಿಪ್ಟ್ ಸಮಾಜದಲ್ಲಿ ಅಂದಿನ ರಾಜರು ವಿಶಿಷ್ಟ ಸ್ಥಾನಮಾನವನ್ನ ಹೊಂದಿದ್ರು. ಈಜಿಪ್ಟಿನ ಜನರನ್ನ ಕಾಪಾಡಲು ದೇವರುಗಳಿಂದಲೇ ರಾಜರನ್ನ ಆಯ್ಕೆ ಮಾಡಲಾಗ್ತಿತ್ತು ಎಂದು ಇಂದಿಗೂ ಅಲ್ಲಿನ ಜನರು ನಂಬ್ತಾರೆ. ಫೇರೋಗಳು ಮರಣಾನಂತರ ದೇವರಾಗಿದ್ದಾರೆ ಅಂತಲೇ ನಂಬುತ್ತಾರೆ. ಹಾಗಾಗಿ ಅವರಿಗಾಗಿ ದೇವಾಲಯಗಳನ್ನ ಮತ್ತು ಅವರು ಬಳಸ್ತಿದ್ದ ಅವರಿಗೆ ಪ್ರಿಯವಾದ ಸಕಲ ವಸ್ತುಗಳನ್ನ ತುಂಬಿ ಬೃಹತ್ ಪಿರಮಿಡ್ ಗೋರಿಗಳನ್ನ ನಿರ್ಮಿಸಿದರು. ಕ್ರಿಸ್ತಪೂರ್ವ ಇಪ್ಪತ್ತಾರನೇ ಶತಮಾನದಲ್ಲಿ ಈಜಿಪ್ಟಿನ ರಾಜ ಫೆರೋ ಕಟ್ಟಿಸಿದ ಗಿಜಾದ ಮಹಾಪಿರಮಿಡ್ ಇಪ್ಪತ್ತೇಳು ವರ್ಷಗಳಲ್ಲಿ ಪೂರ್ಣಗೊಳ್ಳುತ್ತೆ. ಈ ಮಹಾಪಿರಮಿಡ್ಡಿನ ನಿರ್ಮಾಣಕ್ಕೆ ಸುಮಾರು ಇಪ್ಪತ್ತು ಲಕ್ಷಕ್ಕಿಂತಲೂ ಹೆಚ್ಚು ಸುಣ್ಣದ ಕಲ್ಲುಗಳನ್ನು ಬಳಸಲಾಗಿದೆ ಮತ್ತು ಇವುಗಳ ಒಟ್ಟು ತೂಕ ಅರವತ್ತು ಲಕ್ಷ ಟನ್ಗಳು. ಪ್ರತಿ ಕಲ್ಲಿನ ತೂಕ ಎರಡರಿಂದ ಮೂರು ಟನ್ಗಳು. ಪಿರಮಿಡ್ಡಿನ ಒಳಗಡೆ ಶವಪೆಟ್ಟಿಗೆಯ ಸುತ್ತ ಸುಮಾರು ಎಂಬತ್ತು ಟನ್ ಭಾರದ ಕಲ್ಲುಗಳನ್ನು ಬಳಸಲಾಗಿದೆ.
ನಾಲ್ಕೂವರೆ ಸಾವಿರ ವರ್ಷಗಳ ಹಿಂದೆ ನೈಲ್ ನದಿ ಮತ್ತು ಮರಳುಗಾಡಿನ ಮೇಲೆ ಮಣಭಾರದ ಕಲ್ಲುಗಳನ್ನು ಸಾಗಿಸಿದ್ದ ಈಜಿಪ್ಟ್ ಜನರ ಕೌಶಲ್ಯವೇ ಇಂದಿಗೂ ಅಚ್ಚರಿ ಮೂಡಿಸುತ್ತೆ. ಲಕ್ಸರ್ನ ಸಮೀಪ ಇರುವ ಈ ಗೋರಿಗಳ ಸ್ಥಳಕ್ಕೆ ರಾಜರ ಕಣಿವೆ ಅಥವಾ ಮೃತ ರಾಜರ ಕಣಿವೆ ಎಂದು ಕರೀತಾರೆ. ಪ್ರಾಚೀನ ಈಜಿಪ್ಟಿನ ಫೆರೋ ರಾಜರು ಪುನರ್ಜನ್ಮದಲ್ಲಿ ನಂಬಿಕೆ ಹೊಂದಿದ್ರು. ಫೆರೋಗಳ ಮರಣ ನಂತರ ಅವರು ಇನ್ನೊಂದು ಲೋಕಕ್ಕೆ ಹೋಗಲು ಅನುಕೂಲವಾಗುವಂತೆ ಪಿರಮಿಡ್ಗಳ ಒಳಗೆ ಅವರ ಶವಪೆಟ್ಟಿಗೆಯ ಜೊತೆಗೆ ಚಿನ್ನಾಭರಣಗಳು, ಪಾತ್ರೆ, ಕುರ್ಚಿ, ಮೃತ ವ್ಯಕ್ತಿಗೆ ಇಷ್ಟವಾದ ಅನ್ಯ ಸಾಮಗ್ರಿಗಳನ್ನು ಇಡಲಾಗ್ತಿತ್ತು. ಪಿರಮಿಡಿನ ಮೊನಚಾದ ತುದಿಯ ಮೂಲಕ ಮೃತ ರಾಜನ ಆತ್ಮ ನೇರವಾಗಿ ಆಕಾಶಕ್ಕೆ ಹೋಗಿ ಸ್ವರ್ಗ ಸೇರುವುದು ಎಂಬ ನಂಬಿಕೆ ಇತ್ತು. ಫೆರೋಗಳ ಮುಖ್ಯ ದೇವತೆ ಸೂರ್ಯ ಅಥವಾ ರಾ. ಸೂರ್ಯ ಮುಳುಗುವಾಗ ಕತ್ತಲು ಅಥವಾ ಮರಣ. ಹಾಗಾಗಿ ಈಜಿಪ್ಟಿನ ಎಲ್ಲಾ ಪಿರಮಿಡ್ಗಳು ನೈಲ್ ನದಿಯ ಪಶ್ಚಿಮ ಭಾಗದಲ್ಲಿದೆ. ಸೂರ್ಯ ಉದಯಿಸುವಾಗ ಬೆಳಕು, ಹೊಸ ಜೀವನ ಅಂತಲೇ ನಂಬುತ್ತಾರೆ. ಆದ್ದರಿಂದ ಈಜಿಪ್ಟ್ ದೇವತೆಗಳ ಎಲ್ಲಾ ದೇವಾಲಯಗಳು ನೈಲ್ ನದಿಯ ಪೂರ್ವ ತಟದಲ್ಲಿದೆ. ಪುರಾತನ ಈಜಿಪ್ಟ್ನ ದೇವ ದೇವತೆಗಳ ಕಥೆಗಳು ನಮ್ಮಲ್ಲಿಯ ಕಥೆಗಳಂತೆ ಮನರಂಜಿಸ್ತವೆ. ಇಲ್ಲಿ ಹೆಜ್ಜೆ ಹೆಜ್ಜೆಗೂ ಇತಿಹಾಸವಿದೆ, ಕಥೆಗಳಿದೆ. ಫೆರೋಗಳ ಆಳ್ವಿಕೆಯ ಕುರುಹುಗಳಿಗಾಗಿ ಶೋಧ ಕಾರ್ಯಗಳು ಇನ್ನೂ ನಡೀತಲೇ ಇವೆ. ಇಲ್ಲಿನ ಭೂವಿಜ್ಞಾನ ಸಂಶೋಧನೆಯ ಕಡೆ ಮೆಲುಕು ಹಾಕಿದ್ರೆ ಮೆಡಿಟರೇನಿಯನ್ ಸಮುದ್ರದಿಂದ ಸೃಷ್ಟಿಯಾದ ಅದ್ಭುತ ದ್ವೀಪ ಇದು. ಸುಮಾರು ಇನ್ನೂರು ಮಿಲಿಯನ್ ವರ್ಷಗಳ ಹಿಂದೆ ಪ್ರಾರಂಭವಾದ ಸೂಪರ್ ಕಾಂಟಿನೆಂಟ್ ವಿಭಜನೆಯ ನಂತರ ಈ ಸಾಗರವು ಏಷ್ಯಾದಿಂದ ಆಫ್ರಿಕಾವನ್ನ ಪ್ರತ್ಯೇಕಿಸಿತು. ಆ ಭಾಗದಲ್ಲಿ ಅಂದಿಗೆ ಭಾರತದಂತೆಯೇ ದೇವರ ಇರುವಿಕೆಯ ಬಗ್ಗೆ ಅಪಾರವಾದ ಜ್ಞಾನ ಹೊಂದಿದ್ದ ನಾಗರಿಕತೆಯ ಒಂದು ಭಾಗ ಈಗಿನ ಈಜಿಪ್ಟ್ನಲ್ಲಿ ನೆಲೆ ನಿಲ್ಲುತ್ತೆ. ಅಪಾರವಾದ ಖನಿಜ ಸಂಪತ್ತು ಹೊಂದಿತ್ತು ಈ ಭೂಮಿ. ಹಾಗಾಗಿ ಅಲ್ಲಿನ ನಾಗರಿಕತೆ ನೆಲೆ ನಿಂತಾಗ ತಮ್ಮ ಪೂರ್ವಜರಿಗೆ ಮೋಕ್ಷವನ್ನ ಕಲ್ಪಿಸುವುದಕ್ಕಾಗಿ ಬೃಹತ್ ಪಿರಮಿಡ್ಗಳಂತೆಯೇ ಕಟ್ಟಡ ನಿರ್ಮಿಸುವ ಪದ್ಧತಿ ಬೆಳೆದಿತ್ತು. ಈ ಪಿರಮಿಡ್ಗಳ ನಿರ್ಮಾಣದ ಹಿಂದೆ ಕೈಲಾಸ ಪರ್ವತದ ಕುರುಹು ಮೂಡಿದ್ದೇ ಇಲ್ಲಿಂದ. ಅದು ಹೇಗಂದ್ರೆ, ಏಷ್ಯಾದ ಹೃದಯ ಭಾಗದಲ್ಲಿರುವ ಮೂರು ಪವಿತ್ರ ಪರ್ವತಗಳಿಗೆ ಸಂಬಂಧಿಸ್ತವೆ. ಅವುಗಳಲ್ಲಿ ಎರಡು ಸಿಂಧು ನದಿ ನಾಗರಿಕತೆಯಲ್ಲಿ ಬೆಳೆದವು, ಮತ್ತೊಂದು ಅತಿ ಎತ್ತರದಾದ ಕೈಲಾಸ ಪರ್ವತ ಅಥವಾ ಮೇರು ಪರ್ವತದೊಂದಿಗೆ ಸಂಬಂಧವನ್ನು ಹೊಂದಿದೆ. ಭಾರತದಲ್ಲಿ ನಾನಾ ದೇವರನ್ನ ಆರಾಧಿಸಿದ್ರೆ ಈಜಿಪ್ಟಿಯನ್ನರು ಮಾತ್ರ ದೇವತೆಯೊಂದಿಗಿನ ನಿಕಟ ಸಂಬಂಧವನ್ನ ಹೊಂದಿದ್ರು. ನೈಲ್ ನದಿ ಉಗಮವಾದಾಗ ಬರಡಾಗಿದ್ದ ಭೂಮಿ ಫಲವತ್ತಾಗಿ ಒಂದು ನಾಗರಿಕತೆಯ ಉಗಮಕ್ಕೆ ನಾಂದಿಯಾಗಿತ್ತು. ಅಲ್ಲಿ ಯಾವುದೇ ಗುಡಿ ಗೋಪುರಗಳು, ದೇವಸ್ಥಾನಗಳ ಅಸ್ತಿತ್ವವಿರಲಿಲ್ಲ. ಮೆಡಿಟರೇನಿಯನ್ ಸಮುದ್ರ ಇಬ್ಬಾಗವಾದಾಗ ಒಂದು ಪ್ರಬುದ್ಧ ನಾಗರಿಕತೆ ಈಜಿಪ್ಟ್ನಲ್ಲಿ ನೆಲೆ ನಿಲ್ಲುತ್ತೆ. ಆ ಜನರನ್ನ ಮೂಲ ಈಜಿಪ್ಟಿಯನ್ನರು ದೇವರೆಂದೇ ಪರಿಗಣಿಸಿದ್ರು. ನೀಳಕಾಯರು ಹಾಗೆಯೇ ಸ್ಫುರದ್ರೂಪಿಗಳಾಗಿದ್ದ ಅವರು ಅತ್ಯಂತ ಮೇಧಾವಿಗಳಾಗಿದ್ರು. ಅವರಿಗಿದ್ದ ಶಕ್ತಿ ಮತ್ತು ಜ್ಞಾನ ಸಂಪತ್ತು ಉನ್ನತ ಮಟ್ಟದ್ದಾಗಿತ್ತು. ಇಂದಿಗೂ ಪಿರಮಿಡ್ ನಿರ್ಮಿಸಿದವರು ಯಾರು ಅನ್ನೋ ಪ್ರಶ್ನೆಗೆ ಏಷ್ಯಾದಿಂದ ಬಂದವರು ನಿರ್ಮಿಸಿದ್ರು ಎಂದು ಸ್ಪಷ್ಟವಾಗಿ ಇತಿಹಾಸ ಹೇಳುತ್ತೆ.
ಮೇರು ಪರ್ವತದ ಆಸುಪಾಸಿನ ಬುದ್ಧಿಶಾಲಿ ನಾಗರಿಕತೆ ನಿರ್ಮಿಸಿದೆ ಅನ್ನೋದು ವಿದೇಶಿ ಇತಿಹಾಸ ತಜ್ಞರ ಒಮ್ಮತ. ಈ ಕಲ್ಪನೆಯು ಹುಟ್ಟಿಕೊಳ್ಳೋಕೆ ಕಾರಣವೇ ಸಿಂಧೂ ನಾಗರಿಕತೆಯ ಮಹಾನಗರವಾಗಿದ್ದ ಮೊಹೆಂಜೊದಾರೋ ಬಳಿ ದೊರೆತಿದ್ದ ಬೂದಿ ಮತ್ತು ಅಸ್ಥಿಪಂಜರದ ಅವಶೇಷಗಳನ್ನು ಪರೀಕ್ಷಿಸಿದಾಗ ಅವು ವಿಕಿರಣಶೀಲವಾಗಿದ್ದುವು ಎಂದು ದಾಖಲಿಸಲಾಗಿದೆ. ಪರಮಾಣು ವಿಕಿರಣವು ಎಲ್ಲಿಂದ ಹೊರಹೊಮ್ಮಿತ್ತು ಎಂಬುದು ಇಂದಿಗೂ ನಿಗೂಢವೇ. ಪ್ರಾಚೀನ ಇತಿಹಾಸ ಸಿದ್ಧಾಂತಗಳು ಮೊಹೆಂಜೊದಾರೋದಲ್ಲಿ ಪರಮಾಣು ವಿಕಿರಣವಿದೆ ಎಂದು ನಂಬುತ್ತಾರೆ. ಇದು ಜನರ ವ್ಯಾಪಕ ವಿನಾಶಕ್ಕೆ ಕಾರಣವಾಯಿತು ಅನ್ನೋದು ಒಂದು ಉಲ್ಲೇಖ. ಬಹುಶಃ ಪರಮಾಣು ಸ್ಫೋಟ ಅಥವಾ ಪರಮಾಣು ಕರಗುವಿಕೆಯಂತಹ ವಿಕಿರಣವು ಮೂಲ ಘಟನೆಯ ಬಗ್ಗೆ ಸುಳಿವು ನೀಡಬಹುದು ಎಂದರಿತ ಸಂಶೋಧಕರ ತಂಡಕ್ಕೆ ಕಾಣಿಸಿದ್ದೇ ಕೈಲಾಸ ಪರ್ವತದ ಶಕ್ತಿವರ್ಧಕಗಳು. ಹಾಗಾಗಿ ಇದನ್ನರಿತ ವಿದೇಶಿ ವಿಜ್ಞಾನಿಯಾದ ಫಿಲಿಪ್ ಕೋಪ್ಟೈನ್ಸ್ ತಮ್ಮ ವರದಿಯಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಮಾಡ್ತಾರೆ. ಇಪ್ಪತ್ತೆರಡು ಸಾವಿರ ಅಡಿ ಎತ್ತರದಲ್ಲಿರುವ ಕೈಲಾಶ್ ಪರ್ವತವು ಪರಮಾಣು ವಿದ್ಯುತ್ ಸ್ಥಾವರವಾಗುವ ಸಾಮರ್ಥ್ಯವನ್ನ ಹೊಂದಿದೆ ಎಂದು ಸಿದ್ಧಾಂತವನ್ನ ಮಂಡಿಸಿದರು. ಕ್ರಿಸ್ತಪೂರ್ವ ಎರಡನೇ ಶತಮಾನದಲ್ಲಿ ದೊರೆತ ಬೌದ್ಧ ರೇಖಾಚಿತ್ರವು ಮೌಂಟ್ ಮೇರು ಎಂದು ಕರೆಯಲ್ಪಡುವ ಕೈಲಾಸವನ್ನ ಕಾಸ್ಮಿಕ್ ಪರ್ವತವೆಂದು ವಿವರಿಸುತ್ತೆ. ಇದು ಸ್ವರ್ಗ ಮತ್ತು ಭೂಮಿಯನ್ನ ಸಂಪರ್ಕಿಸುವ ಮೆಟ್ಟಿಲು ಎಂದು ಭಾವಿಸಲಾಗಿದೆ. ಈ ರೇಖಾಚಿತ್ರವು ಮಿಲಿಟರಿ ಶಸ್ತ್ರಾಸ್ತ್ರಗಳನ್ನು ವಿನ್ಯಾಸಗೊಳಿಸುವ ನಾರ್ಥೋಪ್ ಗುಮ್ಮನ್ ಅವರಿಂದ ವಿಜ್ಞಾನಿಗಳ ಗಮನವನ್ನ ಸೆಳೀತು. ಅವರ ಪ್ರಕಾರ ಮೇರು ಪರ್ವತದ ಈ ರೇಖಾಚಿತ್ರವು ಕಣದ ವೇಗವರ್ಧಕ ಅಥವಾ ಸೈಕ್ಲೋಟ್ರಾನ್ನ ಬ್ಲೂ ಪ್ರಿಂಟ್ ಆಗಿತ್ತು. ಇದನ್ನ ಮ್ಯಾನ್ಹ್ಯಾಟನ್ನ ಎ ಬಾಂಬ್ ಪ್ರಾಜೆಕ್ಟ್ ಅಭಿವೃದ್ಧಿಯಲ್ಲಿ ಬಳಸಲಾಯಿತು. ಮಂಗೋಲಿಯನ್ ಪುರಾಣಗಳ ಪ್ರಕಾರ ಕೆಲವು ಭೂಮ್ಯಾತೀತ ಜೀವಿಗಳು ಮೇರು ಪರ್ವತದ ಸುತ್ತಲೂ ವಾಸಿಸುತ್ತಿವೆಯಂತೆ. ಈ ಪರಮಾಣು ವಿಕಿರಣಗಳಿಂದ ಹೊರಹೊಮ್ಮಿದ ಶಕ್ತಿಯು ಅವುಗಳನ್ನ ಇಂದಿಗೂ ಜೀವಂತವಾಗಿರಿಸಿದೆ ಎನ್ನುತ್ತೆ. ಸನಾತನ ಧರ್ಮ ಗ್ರಂಥದ ಪ್ರಕಾರ ಮೇರು ಪರ್ವತವೇ ಕೈಲಾಸ ಪರ್ವತವೆಂದು ಪರಿಗಣಿಸಲಾಗಿದೆ. ಇದು ಆಧ್ಯಾತ್ಮಿಕ ಶಕ್ತಿಯನ್ನು ಮಾತ್ರವಲ್ಲ, ಕಚ್ಚಾ ಶಕ್ತಿ, ತಾಂತ್ರಿಕ ಶಕ್ತಿ ಮತ್ತು ಪರಮಾಣು ಶಕ್ತಿಯನ್ನ ಹೊಂದಿದೆ ಎಂದು ರಹಸ್ಯವನ್ನ ಹೊರಹಾಕಿತ್ತು. ವಿಜ್ಞಾನಿಗಳ ಈ ಸಿದ್ಧಾಂತವು ಪರ್ವತದ ಈ ನಿಗೂಢತೆಯ ವಿವರಣೆಯನ್ನ ನಮಗೆ ನೀಡುತ್ತವೆ. ಇನ್ನು ಮೂಲ ವಿಷಯಕ್ಕೆ ಬರೋದಾದ್ರೆ, ಪಿರಮಿಡ್ ಎಂಬುದು ಗ್ರೀಕ್ ಪದವಾಗಿದ್ದು ಮೇರ್ ಎಂಬ ಮೂಲ ಈಜಿಪ್ಟಿನ ಪದದಿಂದ ಉತ್ಪತ್ತಿಯಾಗಿರುವಂಥದ್ದು. ನಾನಾ ವಿಜ್ಞಾನಿಗಳ ಸಿದ್ಧಾಂತದಂತೆ ಮೇರ್ ಎಂಬ ಪದವು ಭಾರತೀಯ ಧರ್ಮ ಗ್ರಂಥಗಳಿಂದ ಹುಟ್ಟಿಕೊಂಡಿದೆ ಎಂದು ಪ್ರಸ್ತಾಪಿಸುತ್ತೆ. ನಿಖರವಾಗಿ ಇದು ಸಂಸ್ಕೃತ ಪದವಾದ ಮೇರು ಬಗ್ಗೆ ಸಂಬಂಧಿಸಿದೆ. ಸಂಸ್ಕೃತದಲ್ಲಿ ಮೇರು ಅಂದ್ರೆ ಹಿಮದಿಂದ ಆವೃತವಾದದ್ದು ಎಂದರ್ಥವಾಗತ್ತೆ. ಪ್ರೊಫೆಸರ್ ರೋರಿಚ್ ಅವರ ಉಲ್ಲೇಖದಂತೆ ಮೇರು ಪರ್ವತವನ್ನ ಹಿಂದೂಗಳ ಆಧ್ಯಾತ್ಮಿಕ ಕೇಂದ್ರ, ದೇವರುಗಳ ವಾಸಸ್ಥಳವೆಂದೇ ಸನಾತನ ಧರ್ಮ ಪರಿಗಣಿಸ್ತಾರೆ. ಇದು ಲಿಂಗ ಪುರಾಣದಲ್ಲಿ ಪ್ರಮುಖ ವಿಷಯವಾಗಿದೆ. ಇದನ್ನ ಸಾಮಾನ್ಯವಾಗಿ ಪುರಾಣಗಳಲ್ಲಿ ಏಳು ಖಂಡಗಳ ಪ್ರಧಾನ ಕೇಂದ್ರವೆಂದು ಪರಿಗಣಿಸಲಾಗಿದೆ. ಇದನ್ನ ಜಂಬೂ ದ್ವೀಪ ಎಂದು ವ್ಯಾಖ್ಯಾನಿಸಲಾಗಿದೆ ಎಂದು ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ ಟಿಪ್ಪಣಿ ಬರೀತಾರೆ.
ಗಿಜಾ ವ್ಯವಸ್ಥೆಯ ಮೂರು ಪವಿತ್ರ ಪಿರಮಿಡ್ಗಳು ಏಷ್ಯಾದ ಮೂರು ಪರಮ ಪವಿತ್ರ ಪರ್ವತಗಳೊಂದಿಗೆ ನಿಕಟ ಸಂಪರ್ಕವನ್ನ ಹೊಂದಿದೆ. ಭಾರತದ ಉತ್ತರದಲ್ಲಿರುವ ಮೇರು ಪರ್ವತದ ಹಿನ್ನೆಲೆ ಹಾಗೂ ಅದೇ ತದ್ರೂಪವನ್ನ ಹೊಂದಿದೆ. ಗಿಜಾ ಪಿರಮಿಡ್ನ ತುತ್ತ ತುದಿಯಲ್ಲಿ ಒಂದು ಸಣ್ಣ ರಂಧ್ರವಿದ್ದು ಅದನ್ನ ಬ್ರಹ್ಮಾಂಡ ಶಕ್ತಿಯ ಆಹ್ವಾನೆಗೆ ತೆರೆದಂತೆ ಕಟ್ಟಲಾಗಿದೆ. ಹಾಗೆ ಗೀಜಾದಿಂದ ದಕ್ಷಿಣ ಧ್ರುವಕ್ಕೆ ಹದಿಮೂರು ಸಾವಿರದ ಮುನ್ನೂರ ಐವತ್ತೊಂದು ಕಿಲೋಮೀಟರ್ ಆಗುತ್ತೆ. ಕೈಲಾಸದಿಂದ ದಕ್ಷಿಣ ಧ್ರುವಕ್ಕೆ ಹದಿಮೂರು ಸಾವಿರದ ಮುನ್ನೂರ ಐವತ್ತೆರಡು ಕಿಲೋಮೀಟರ್ ಆಗುತ್ತೆ. ಹಾಗೆ ಉತ್ತರ ಧ್ರುವದಿಂದ ಗೀಜಾ ಪಿರಮಿಡ್ಗೆ ಆರು ಸಾವಿರದ ಆರುನೂರ ಅರವತ್ಮೂರು ಕಿಲೋಮೀಟರ್ ಆಗುತ್ತೆ. ಕೈಲಾಸದಿಂದ ಆರು ಸಾವಿರದ ಆರುನೂರ ಅರವತ್ತಾರು ಕಿಲೋಮೀಟರ್ ವ್ಯತ್ಯಾಸವಿದೆ. ಹಾಗಾದ್ರೆ ಇಲ್ಲೇನೋ ಒಂದು ನಂಟು ಕೈಲಾಸಕ್ಕೆ ಅಂಟಿಕೊಂಡಂತಿದೆ. ಮತ್ತೊಂದು ವಿಶೇಷವಂದ್ರೆ ಗೀಜಾ ಹಾಗೂ ಕೈಲಾಸ ಪರ್ವತ ಒಂದೇ ಸಮಭಾಜಕ ರೇಖಾಂಶದಲ್ಲಿದೆ. ಹಾಗಾದ್ರೆ ಈ ಕೈಲಾಸ ಪರ್ವತದ ಶಕ್ತಿಯನ್ನ ಅರಿತಿದ್ದ ಅಂದಿನ ನಾಗರಿಕತೆ ಕೈಲಾಸ ಪರ್ವತದೊಂದಿಗೆ ಆ ಶಕ್ತಿಯೊಂದಿಗೆ ಸಂಪರ್ಕ ಸಾಧಿಸಿದ್ರು ಅನ್ನೋದಕ್ಕೆ ಸ್ಪಷ್ಟವಾದ ಉದಾಹರಣೆ ಸಿಗುತ್ತೆ. ಮತ್ತೊಂದು ನಿಗೂಢವನ್ನ ನೋಡೋದಾದ್ರೆ ಕೈಲಾಸ ಪರ್ವತದ ತುತ್ತ ತುದಿಯಲ್ಲಿ ನಾಲ್ಕು ದಿಕ್ಕುಗಳು ಸೇರ್ತವೆ. ಅಲ್ಲಿ ದಿಕ್ಸೂಚಿ ಕೆಲಸ ಮಾಡೋದಿಲ್ಲ. ಹಾಗೆ ಗಿಜಾ ಪಿರಮಿಡ್ನಲ್ಲಿ ನಾಲ್ಕು ದಿಕ್ಕುಗಳು ಸೇರಿದ್ರೂ ಅಲ್ಲಿ ಕೂಡ ಸ್ಪಷ್ಟವಾಗಿ ಯಾವ ದಿಕ್ಕು ತೋರಿಸೋದಿಲ್ಲ. ಸೂರ್ಯನ ಕಿರಣಗಳು ಪಿರಮಿಡ್ ಮೇಲೆ ಬಿದ್ದೊಡನೆಯೇ ದೇವಾಲಯದ ಗೋಪುರದಂತೆ ಪಿರಮಿಡ್ನ ನೆರಳು ಬೀಳುವುದು ವಿಶೇಷ. ಈ ಪಿರಮಿಡ್ಗಳು ಶ್ರೀಚಕ್ರದಂತೆ ಒಂದು ಬಿಂದುವನ್ನೇ ಕೇಂದ್ರವಾಗಿಟ್ಟು ನಿರ್ಮಿಸಲಾಗಿದೆ. ಬಿಂದುವು ತಾಂತ್ರಿಕವಾಗಿ, ವೈಜ್ಞಾನಿಕವಾಗಿ, ಆಧ್ಯಾತ್ಮಿಕವಾಗಿಯೂ ಚೈತನ್ಯವೆಂದು ಸನಾತನ ಧರ್ಮ ನಂಬುತ್ತೆ. ವೈದಿಕ ಕಾಲದ ತಂತ್ರಜ್ಞಾನದಂತೆ ಗಿಜಾ ಪಿರಮಿಡ್ ನಿರ್ಮಿತವಾಗಿರುವುದು ಇಲ್ಲಿ ಸ್ಪಷ್ಟವಾಗುತ್ತೆ. ಇದರ ಎತ್ತರ ನೂರ ಮೂವತ್ತೊಂಬತ್ತು ಅಡಿಗಳಷ್ಟಿದೆ. ಇಲ್ಲಿಯೂ ಕೂಡ ಬೆಸ ಸಂಖ್ಯೆಯನ್ನೇ ಬಳಸಲಾಗಿದೆ, ಒಂದು ಮೂರು ಒಂಬತ್ತು. ಇದು ಬ್ರಹ್ಮಾಂಡಕ್ಕೆ ಸಂಪರ್ಕ ಸಾಧಿಸಲು ಮೂಲ ಸಂಖ್ಯೆಯಾಗಿದೆ. ಹಾಗಾದ್ರೆ ಈ ಪಿರಮಿಡ್ಗಳ ನಿರ್ಮಾಣದ ಹಿಂದೆ ಭಾರತೀಯರ ವೈಜ್ಞಾನಿಕ ಹಾಗೂ ತಾಂತ್ರಿಕ ಹಿನ್ನೆಲೆ ಇದ್ದೇ ಇದೆ ಎಂದಾಗತ್ತೆ. ಆದರೆ ಆ ರಹಸ್ಯವನ್ನ ಭೇದಿಸೋಕೆ ಮತ್ತಷ್ಟು ಸಂಶೋಧನೆಗಳು ನಡೆದಲ್ಲಿ ಇಡೀ ಭೂಮಂಡಲ ಮತ್ತು ಬ್ರಹ್ಮಾಂಡದ ನಂಟಿನ ಬಗ್ಗೆ ಸಂಪೂರ್ಣ ಸತ್ಯಾಂಶಗಳು ಹೊರಬೀಳುತ್ತೆ. ಆದ್ರೆ ಇವೆಲ್ಲಕ್ಕೂ ಕಾಲವೇ ಉತ್ತರ ಕೊಡ್ಬೇಕಷ್ಟೇ. ಆವಾಗ ನಾವೆಲ್ಲ ಇರ್ತೀವಾ ಅನ್ನೋದೇ ಡೌಟು. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ ಸ್ನೇಹಿತರೆ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.